ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ಜೆಡಿಎಸ್ ಪಾರ್ಟಿಗೆ, ನರೇಂದ್ರ ಮೋದಿಜಿಗೆ, HD ಕುಮಾರಸ್ವಾಮಿಗೆ, BS Yediyurappa ಅವರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ದುಗ್ಗಸಂದ್ರ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಬರುವ ನಮ್ಮ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರ ಸಮನ್ವಯ ಸಭೆಗೆ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ನಮ್ಮ ಮುಳಬಾಗಿಲು ತಾಲೂಕಿನ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರೇ ಹಾಗೂ ನಮ್ಮ ಜೆಡಿಎಸ್ನ ಅಧ್ಯಕ್ಷರಾದಂಥ ಕಾಡೇಪಲ್ಲಿ ನಾಗರಾಜನವರೇ ಹಾಗೂ ನಮ್ಮ ಬಿಜೆಪಿಯ ಗ್ರಾಮಾಂತರ ಅಧ್ಯಕ್ಷರಾದಂಥ ಸುರೇಶ್ ಅವರೇ, ಎರಡೂ ಪಕ್ಷದ ಬಿಜೆಪಿ ಹಾಗೂ ಜೆಡಿಎಸ್ನ ಎರಡೂ ಪಕ್ಷದ ವೇದಿಕೆ ಮೇಲೆ ಇರುವ ಎಲ್ಲ ನಾಯಕರುಗಳೇ, ಹಾಗೆ ಮುಂದಿರುವಂಥ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಹಾಗೂ ಮಾಧ್ಯಮ ಮಿತ್ರರೇ, ಈಗಾಗಲೇ ನಮ್ಮ NDA ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರಾಗಿರ್ಬೋದು, ಮತ್ತೆ ನಮ್ಮ MLC ಆದಂಥ ಇಂಚರ ಗೋವಿಂದನವರಾಗಿರ್ಬೋದು, ಏನಕ್ಕೆ ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ NDA ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರನ್ನು ಗೆಲ್ಲಿಸಬೇಕು ಅಂತ ಈಗೆಲ್ಲ ಹೇಳಿದ್ದಾರೆ. ನಿಮ್ಗೆಲ್ಲರೂ ಕೂಡ ನಾನು ಕೈ ಮುಗಿದು ಬೇಡ್ಕೊಂತೇನೆ. ಯಾಕಂದ್ರೆ ಮತ್ತೊಮ್ಮೆ ನಮ್ಮ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಿ ಆಗಬೇಕಾದ್ರೆ ನಾವು ಇಲ್ಲಿ ನಮ್ಮ NDA ಅಭ್ಯರ್ಥಿಯಾದಂಥ ನಮ್ಮ ಮಲ್ಲೇಶ್ ಬಾಬಣ್ಣನವ್ರನ್ನ ನಾವು ಕೋಲಾರಲ್ಲಿ ಗೆಲ್ಲಿಸಿದ್ರೆ ಮಾತ್ರ ನಾವು ಅಲ್ಲಿ ಕಳ್ಸೋಕ್ಕಾಗುತ್ತೆ. ಆಗ ಮೂರನೇ ಬಾರಿ ನಮ್ಮ ಪ್ರಧಾನಿಯವರು ಪ್ರಧಾನಿ ಆಗೋದಕ್ಕೆ ಅವಕಾಶ ಸಿಗುತ್ತೆ. ಅದರಿಂದ ಈ ಏನು ಕಾಂಗ್ರೆಸ್ ಅವರು ಕೊಟ್ಟಿರುವಂಥ ಒಂದು ವ್ಯಾರಂಟಿ ಇಲ್ಲ ಗ್ಯಾರಂಟಿಗಳು ಕೂಡ ಇವತ್ತು ಅದನ್ನ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಯಾವ ರೀತಿ ಯಾವ ಮಟ್ಟಕ್ಕೆ ಹೋಗಿದೆ ಅಂತ ಪ್ರತಿಯೊಬ್ಬರು ಕೂಡ ಗೊತ್ತಿರುವಂತಂದ್ರೆ, ಅರ್ಧಕ್ಕರ್ಧ ಯಾರು ಕೂಡ ಗ್ಯಾರಂಟಿಗಳು ಯಾರು ಕೂಡ ಸಿಗ್ತಾ ಇಲ್ಲ. ಪ್ರತಿಯೊಬ್ಬರು ಕೂಡ ಸುಮ್ಮನೆ ಸುಳ್ಳು ಭರವಸೆಗಳು ಹೇಳ್ಕೊಂಡು ಇವತ್ತು ಕಾಂಗ್ರೆಸ್ ಇವತ್ತು ಆಡಳಿತ ಮಾಡ್ತಾ ಇದೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರ ಆಗಿರ್ಬೋದು, ಜಿಲ್ಲೆ ಆಗಿರ್ಬೋದು ಅಭಿವೃದ್ಧಿ ಆಗಬೇಕಾದ್ರೆ ನಾವೆಲ್ಲರೂ ಕೂಡ ನರೇಂದ್ರ ಮೋದಿಜಿಯವರನ್ನ ನಾವು ಪ್ರಧಾನಿಯಾಗಿ ಮಾಡಲೇಬೇಕು. ಅವ್ರನ್ನ ಪ್ರಧಾನಿಯಾಗಿ ಮಾಡಲೇಬೇಕಾದ್ರೆ ನಮ್ಮ ಇಂಡಿಯಾ ಅಭ್ಯರ್ಥಿಯಾದಂಥ ಅವರ ಗುರುತು ಚಿಹ್ನೆ, ಅವರ ಗುರುತು ತೆನೆ ಹೊತ್ತ ಮಹಿಳೆ, ಅವರ ಕ್ರಮ ಸಂಖ್ಯೆ 2, ಅದಕ್ಕೆ ನಾವು ಮತ ಹಾಕುವ ಮುಖಾಂತರ ನಾವು ಇವ್ರನ್ನ ಗೆಲ್ಲಿಸಿ ಮತ್ತೆ ನಾವು ನಮ್ಮ ದೆಹಲಿಗೆ ಅವ್ರನ್ನ ಕಳಿಸ್ಬೇಕಂತ ಕೆಲಸ ಮಾಡ್ತೇವೆ. ಅದೇ ರೀತಿ ಮೊನ್ನೆ ನಡೆದಂತ ಒಂದು ಸಭೆಯಲ್ಲಿ ನಮ್ಮ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರು ಹೇಳಿದ್ದಾರೆ, ನಮ್ಮ ಕೋಲಾರ ಜಿಲ್ಲೆ 8 ಕ್ಷೇತ್ರಗಳಿಂದ ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಧಿಕ ಮತಗಳನ್ನ ಕೊಡ್ತೀವಂತ ಅವರು ಅಲ್ಲಿ ಅವರು ನಮ್ಮ ಕುಮಾರಣ್ಣನಿಗೆ ಭರವಸೆ ಕೊಟ್ಟಿದ್ದಾರೆ. ತಾವು ಎಲ್ಲರೂ ಕೂಡ ನಾನು ಕೈ ಮುಗಿದು ಕೇಳ್ಕೊಂತ ಇದ್ದೇನೆ, ದಯವಿಟ್ಟು ಅವ್ರೇನ್ ನಮ್ಮ ಸಮೃದ್ಧಿ ಮಂಜಣ್ಣನವರು ಅವರಲ್ಲಿ ಅವ್ರಿಗೆ ಭರವಸೆ ಕೊಟ್ಟಿದ್ದಾರೆ, ಅದನ್ನ ನಾವೆಲ್ಲ ಕೂಡ ಸೇರಿ ಪ್ರತಿಯೊಬ್ಬರು ಅವರವರ ಬೂತಲ್ಲಿ ಅವರವರ ಊರಲ್ಲಿ ಹೋಗಿ ಅವರವರ ಬೂತ್ಗಳಲ್ಲಿ ಅಧಿಕ ಮತಗಳನ್ನು ಕೊಡುವ ಮುಖಾಂತರ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವರು ಕೊಟ್ಟಿರುವಂತ ಒಂದು ಮಾತನ್ನು ನಾವೆಲ್ಲರೂ ಕೂಡ ಸೇರಿ ನಾವು ಅವ್ರನ್ನ ನಡೆಸಬೇಕಂತ ಈ ಒಂದು ಸಂದರ್ಭದಲ್ಲಿ ಹೇಳ್ಕೊಂತೇನೆ. ದಯವಿಟ್ಟು ಕೂಡ ಎಲ್ಲರೂ ಏನಿರೋದು ಬರೀ ಎರಡೇ ದಿನ, ಇವತ್ತು ನಾಳೆ ಎರಡೇ ದಿನ ಇದೆ. ಪ್ರತಿಯೊಂದು ಮನೆ ಮನೆಗೆ ಹೋಗ್ಬಿಟ್ಟು ಚಿಹ್ನೆ, ನಮ್ಮ ಚಿಹ್ನೆ ಬಂದ್ಬಿಟ್ಟು ತೆನೆ ತೆನೆ ಒತ್ತ ಮಹಿಳೆ ಮಹಿಳೆ ಅನ್ನೋದನ್ನ ಕ್ರಮ ಸಂಖ್ಯೆ 2 ಪ್ರತಿಯೊಂದು ಮನೆ ಮನೆ ಕೂಡ ತಾವು ತಿಳಿಸಬೇಕು. ಎಲ್ಲಾ ಒಂದು ನಮ್ಮ ಕಾರ್ಯಕರ್ತ ಬಂಧುಗಳಲ್ಲಿ ನಾನು ಕೇಳ್ಕೊಂತ ಇದ್ದೇನೆ, ದಯವಿಟ್ಟು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಧಿಕ ಕಳೆದ ಸಂಸದ ಚುನಾವಣೆಯಲ್ಲಿ 1,12,000 ಮತ ಬಂದಿತ್ತು. ಈ ಸತಿ 1.5 ಲಕ್ಷ ಮೇಲ್ಪಟ್ಟು ಮತಗಳನ್ನು ಕೊಡಬೇಕಂತ ತಮ್ಮೆಲ್ಲರೂ ಕೂಡ ನಾನು ವಿನಯವಾಗಿ ಕೇಳ್ಕೊಂತ ಇದ್ದೇನೆ. ಈ ಎರಡು ಮಾತುಗಳು ಮಾತಾಡೋ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದು ಸಹ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.